ನಮಸ್ಕಾರ ಸ್ನೇಹಿತರೆ, chikitsaka ವಾಹಿನಿಗೆ ಸ್ವಾಗತ. ಕನ್ನಡದ ಒಂದು ಹೊಸ ಕಾದಂಬರಿಯ ಕುರಿತು ನನ್ನ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಲು ಬಂದಿದ್ದೇನೆ. ಕೆಲ ತಿಂಗಳುಗಳ ಹಿಂದಷ್ಟೇ ಬಿಡುಗಡೆಯಾದ thathrani ಕನ್ನಡ ಕಾದಂಬರಿಯ ಕುರಿತು ಮಾತನಾಡಬೇಕು ಅನ್ನುವ ಒಂದು ಹಂಬಲ ಇದ್ದದ್ದರಿಂದ ಈ ಸಂಚಿಕೆ ಮಾಡ್ತಾ ಇದ್ದೇನೆ. ಈ ಕಾದಂಬರಿಯನ್ನ ರಚನೆ ಮಾಡಿದವರು ಬರಹಗಾರ್ತಿ ದೀಪಾ ಜೋಶಿ. ಇದು ಅವರ ಮೊದಲನೆಯ ಕಾದಂಬರಿ. ನಾನು ಪುಸ್ತಕ ಮಳಿಗೆಗಳಿಗೆ ಹೋದಾಗ ಅಲ್ಲಿನ ಸಿಬ್ಬಂದಿಗಳನ್ನ ಮಾತನಾಡುವ ವಾಡಿಕೆ ಇಟ್ಕೊಂಡಿದ್ದೇನೆ. ಅವರನ್ನ ಕೇಳೋದು, ಯಾವ ಪುಸ್ತಕ ಚೆನ್ನಾಗಿ ಹೋಗ್ತಾ ಇದೆ, ಓದುಗರು ಏನಂತ ಇದ್ದಾರೆ ಅಂತ. ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ ಯಾವ ಪುಸ್ತಕ ಜನಪ್ರಿಯತೆಯನ್ನು ಪಡ್ಕೋತಾ ಇದೆ ಅಂತ. ಈ ಬಾರಿ ಕೇಳಿದಾಗ ಅವರು ಈ thathrani ಕಾದಂಬರಿ ಬಗ್ಗೆ ನನಗೆ ಹೇಳಿದ್ರು. ಒಳ್ಳೆ ಅಭಿಪ್ರಾಯಗಳು ಕೇಳಿ ಬರ್ತಾ ಇದೆ, ಚೆನ್ನಾಗಿ ಹೋಗ್ತಾ ಇದೆ ಅಂತ. ಕುತೂಹಲದಿಂದ ಕಣ್ಣಾಡಿಸಿ ಈ ಕಾದಂಬರಿಯನ್ನ ಕೊಂಡುಕೊಂಡೆ. thathrani ಕಾದಂಬರಿ ಬಹಳ ಆಕರ್ಷಕವಾದ ಮುಖಪುಟ ಇದೆ. ಈ ಹೆಸರಿನ ಕೆಳಗಡೆ ಒಂದು ಅಡಿಬರಹ ಇದೆ, ಗತಶತಮಾನದ ಉತ್ಕ್ರಾಂತಿಯ ಕಥೆ ಅಂತ. ಈ ಮುಖಪುಟವನ್ನ ನೋಡಿದ್ರೆ ಇದು ಓದುಗನನ್ನ ಮೊದಲೇ ಸಜ್ಜು ಮಾಡುತ್ತೆ, ಆ ಉತ್ಕ್ರಾಂತಿಯನ್ನ ಓದುವುದಕ್ಕೆ ಮಾನಸಿಕವಾಗಿ ಸಜ್ಜುಗೊಳಿಸುತ್ತೆ. ಬಹಳ ಆಕರ್ಷಕವಾಗಿದೆ. ನೀವು ಈ ಕಾದಂಬರಿ ಓದಿದ ನಂತರ ಈ ಮುಖಪುಟ ಕಾದಂಬರಿಗೆ ಎಷ್ಟು ಒಗ್ಗುತ್ತೆ ಅನ್ನೋದು ನಿಮ್ಗೆ ಆವಾಗ ಮನವರಿಕೆ ಆಗುತ್ತೆ. ಅಷ್ಟು ಚೆನ್ನಾಗಿದೆ. ನೋಡಿದ ಕೂಡಲೇ ಓದಬೇಕು ಅನ್ಸುತ್ತೆ, ಆ ರೀತಿ ಇದೆ. ಈ ಮುಖಪುಟವನ್ನ ರಚಿಸಿದ ಕಲಾವಿದನಿಗೆ ಒಂದು ಮೆಚ್ಚುಗೆಯನ್ನ ಸೂಚಿಸಲೇಬೇಕು. ಈಗ ಕಾದಂಬರಿಯ ಒಳಹೊಕ್ಕು ಮಾತನಾಡೋಣ. ಈ ಕಾದಂಬರಿ ರಾಣಿಬೆನ್ನೂರಿನ ಒಂದು ಮಾಧ್ವ ಸಂಪ್ರದಾಯದ ಕುಟುಂಬದ ಕುರಿತು ಇರುವ ಕಾದಂಬರಿ. ಬಹಳ ಅನುಕೂಲಸ್ಥ ಕುಟುಂಬ ಆಗಿರುತ್ತೆ. ಆ ಕುಟುಂಬದ ಮುಖ್ಯಸ್ಥರು ಹುಚ್ಚಾಚಾರ್ಯರು, ಅವರ ಪತ್ನಿ ಸುಂದರಾಬಾಯಿ. ಹುಚ್ಚಾಚಾರ್ಯರು ಚಿನ್ನ ಬೆಳ್ಳಿ ಅಂಗಡಿ ಇಟ್ಕೊಂಡಿರ್ತಾರೆ. ಆ ಕಾಲಕ್ಕೆ ತುಂಬಾ ಶ್ರೀಮಂತ ಕುಟುಂಬ. ಬೇರೆ ಬೇರೆ ಪ್ರದೇಶಗಳಿಂದ ಆಭರಣಗಳನ್ನ ತರಿಸಿ ಅಂಗಡಿಯಲ್ಲಿ ಮಾರ್ತಾ ಇರ್ತಾರೆ. ಏಕಾಏಕಿ ಒಂದು ಆಕಸ್ಮಿಕ ಘಟನೆಯಲ್ಲಿ ನಷ್ಟ ಆಗೋಗುತ್ತೆ. ಅಕ್ಷರಶಃ ಬೀದಿಗೆ ಬಿದ್ದು ಬಿಡ್ತಾರೆ. ಆ ಕುಟುಂಬ ಆ ಆಘಾತದಿಂದ ಹೇಗೆ ಚೇತರಿಸ್ಕೊಳ್ಳುತ್ತೆ ಅನ್ನೋದು ಈ ಕಾದಂಬರಿಯಲ್ಲಿ ಮುಂದೆ ತಿಳಿಸಲಾಗುತ್ತೆ. ಆ ಆಘಾತದಿಂದ ಹುಚ್ಚಾಚಾರ್ಯರು ಪ್ರಾಣ ಕಳೆದುಕೊಳ್ತಾರೆ.
ಒಬ್ಬ ಮಗ ಇರ್ತಾರೆ, ದೊಡ್ಡವನು ಭುಜಂಗಾಚಾರ್ಯರು. ಆತನಿಗೆ ತಮ್ಮಂದ್ರು, ಒಬ್ಬಳು ತಂಗಿ ಇರ್ತಾರೆ. ಇಡೀ ಕುಟುಂಬದ ಭಾರ ಭುಜಂಗಾಚಾರ್ಯರ ಮೇಲೆ ಬೀಳುತ್ತೆ. ಇದನ್ನ ಅವರು ಹೇಗೆ ಎದುರಿಸ್ತಾರೆ ಅನ್ನೋದು ಬಹಳ ಹೃದಯ ಸ್ಪರ್ಶಿಯಾಗಿ ಬರಹಗಾರ್ತಿ ದೀಪಾ ಜೋಶಿ ಅವರು ಕಾದಂಬರಿಯಲ್ಲಿ ತಿಳಿಸಿದ್ದಾರೆ. ಈ ಕಾದಂಬರಿ ನಡೆಯುವ ಕಾಲಘಟ್ಟ ಇದೆಯಲ್ಲ, ಅದು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬರುವ ಕೆಲ ವರ್ಷಗಳ ಹಿಂದೆ ಆರಂಭ ಆಗುತ್ತೆ. ಸ್ವಾತಂತ್ರ್ಯ ಬಂದ ಕೆಲ ವರ್ಷಗಳ ನಂತರದವರೆಗೂ ಈ ಕಾದಂಬರಿಯ ಕಾಲಘಟ್ಟ ಇದೆ. ಭುಜಂಗಾಚಾರ್ಯರು ಜೀವನ ನಡೆಸ್ಬೇಕಾಗತ್ತೆ. ಅವರು ಊರಿನಲ್ಲಿ ಮಾಡದ ಕೆಲಸ ಇಲ್ಲ, ಪಟ್ಟ ಕಷ್ಟ ಇಲ್ಲ. ತಾವೇ ಕೇಳ್ಕೊಂಡು ಹೋಗಿ ಕೆಲಸ ಮಾಡೋದು, ಬಂದ ಹಣದಲ್ಲಿ ಸಂಸಾರ ನಡೆಸೋದು ಮಾಡ್ತಾರೆ. ಅವರು ಪಟ್ಟ ಕಷ್ಟ ತನ್ನ ತಾಯಿ ಧರ್ಮದ ಮಾರ್ಗದಲ್ಲಿ ನಡೆಯುವಂತೆ ಸದಾಕಾಲ ಪ್ರೇರೇಪಿಸ್ತಾ ಇರ್ತಾರೆ. ಧರ್ಮ ಶ್ರದ್ಧೆಯಲ್ಲಿ ನಂಬಿಕೆ ಇಟ್ಕೊಂಡಂತ ಕುಟುಂಬ ಅದು. ಭುಜಂಗಾಚಾರ್ಯರು ಯಾವತ್ತೂ ಕೂಡ ಅಡ್ಡದಾರಿ ಹಿಡಿಯೋದಿಲ್ಲ. ಅಪಾರವಾದ ನಂಬಿಕೆ ಇರುತ್ತೆ, ಸಂಯಮ ಇರುತ್ತೆ. ಆ ನಂಬಿಕೆಯ ಆಧಾರದಿಂದಲೇ ಅವರು ಸಂಸಾರ ತೂಗಿಸ್ಕೊಂಡು ಹೋಗ್ತಾರೆ. ಹೇಳಿ ಕೇಳಿ ಮಾಧ್ವ ಸಂಪ್ರದಾಯದ ಕುಟುಂಬ. ಹಬ್ಬ ಹರಿದಿನ, ಆಚಾರ ವಿಚಾರ, ಸಂಸ್ಕಾರಗಳು ಇವೆಲ್ಲ ಬಹಳ ಪ್ರಾಮುಖ್ಯತೆ ಪಡ್ಕೊಳ್ಳುತ್ತೆ. ಈ ಎಲ್ಲ ವಿಚಾರಗಳನ್ನ ದೀಪಾ ಜೋಶಿ ಅವರು ಬಹಳ ಅದ್ಭುತವಾಗಿ ಈ ಕಾದಂಬರಿಯಲ್ಲಿ ವಿವರಿಸಿದ್ದಾರೆ. ಎಷ್ಟೋ ವಿಚಾರಗಳು ಈಗ ಮರ್ತೋಗಿರ್ತಾರೆ ಜನ, ಅದನ್ನ ಮತ್ತೆ ನೆನಪಿಸಿದ್ದಾರೆ ಈ ಕಾದಂಬರಿಯಲ್ಲಿ. ಒಂದು ಉದಾಹರಣೆ ಬರವಣಿಗೆ ಶೈಲಿ. ಈ ವಿವಿಧ ಆಭರಣಗಳ ಹೆಸರುಗಳು ನೋಡಿ. ಮಗ್ಗಿಮಾಲೆ, ತುರುಬಿನ ಹೂವು, ಕೇದಗೆ, ಪಾಟಲಿ, ಬಿಲ್ವಾರ, ತೋಡೆ, ಚಂದ್ರಹಾರ, ಮೋಹನಮಾಲೆ, ಪದಕದ ಸರ, ಬುಗುಡಿ, ಬಾವಲಿ. ಈಗ ಈ ತರ ಹೆಸರುಗಳು ಕೇಳೋಕೆ ಸಿಗಲ್ಲ, ಎಲ್ಲ ಮರ್ತು ಹೋಗಿದೆ, ಕಾಲಗರ್ಭದಲ್ಲಿ ಸೇರ್ಕೊಳ್ಳುವ ಅಪಾಯ ಇದೆ. ಆದ್ರೆ ಈ ಕಾದಂಬರಿ ಮೂಲಕ ಇವುಗಳನ್ನೆಲ್ಲ ಹೇಳ್ತಾ ಹೋಗ್ತಾರೆ. ಎಷ್ಟೇ ಕಷ್ಟ ಇದ್ರೂ ಮನೆಯಲ್ಲಿ ಒಳ್ಳೆ ಕಾರ್ಯಕ್ರಮಗಳು ನಡೆಯುತ್ತೆ, ಅಲ್ಲಿ ಹಾಡು ಹಸೆ, ಊಟ ಉಪಚಾರ, ಇವುಗಳನ್ನೆಲ್ಲ ಓದುವುದೇ ಖುಷಿ. ಈ ಕಾದಂಬರಿಯ ಹೆಗ್ಗಳಿಕೆಯಲ್ಲಿ ಇದು ಒಂದು. ಕಾದಂಬರಿಯ ಅರ್ಧ ಭಾಗ ಆ ಸಂಸಾರ ಹೇಗೆ ನೆಲೆ ನಿಲ್ಲುತ್ತೆ ಅನ್ನೋದು ಇದ್ರೆ, ನಿಜವಾದ ವೇಗ ಪಡ್ಕೊಳ್ಳೋದು ಈ ಕುಟುಂಬ ಬದ್ರಿನಾಥ ಯಾತ್ರೆಯನ್ನ ಕೈಗೊಳ್ಳುವ ತೀರ್ಮಾನ ಮಾಡುತ್ತೆ. ಭುಜಂಗಾಚಾರ್ಯರು ತಮ್ಮಂದ್ರಿಗೆ ಕೆಲಸ ಕೊಡಿಸಿ ಅವರು ಬದುಕು ಕಟ್ಕೊಳ್ಳೋದಕ್ಕೆ ಅನುಕೂಲ ಮಾಡಿಕೊಡ್ತಾರೆ. ತಂಗಿ ಮದುವೆಯನ್ನು ಮಾಡ್ತಾರೆ, ತಾನೂ ಮದುವೆ ಆಗ್ತಾರೆ. ಒಂದು ಹಂತಕ್ಕೆ ಬಂದಾಗ ತನ್ನ ತಾಯಿ ಬದ್ರಿನಾಥ ನೋಡಬೇಕು ಅಂತ ಆಸೆ ಪಡ್ತಾರೆ. ಭುಜಂಗಾಚಾರ್ಯರು ಆಗಲಿ ಅಂತ ತೀರ್ಮಾನ ಮಾಡ್ತಾರೆ. ಬಹಳಷ್ಟು ಆ ಊರಿನವರೇ ಆದ ತುಂಬಾ ಜನ ಸೇರ್ಕೊಳ್ತಾರೆ ತಂಡದಲ್ಲಿ. ಇವರೇ ಒಂದು ಗಾಡಿಯನ್ನ ಖರೀದಿಸಿ ಬದ್ರಿನಾಥಕ್ಕೆ ಹೊರಡೋ ತೀರ್ಮಾನ ಮಾಡ್ತಾರೆ. ಆ ಹೊರಡ್ಬೇಕಾದ್ರೆ 2-3 ತಿಂಗಳ ಹಿಂದೆ ನಡೆಯುವ ತಯಾರಿ, ಆ ತಯಾರಿ ಕೂಡ ಬಹಳ ಚೆನ್ನಾಗಿ ವಿವರಿಸಿದ್ದಾರೆ. ಆ ಕಾಲದಲ್ಲಿ ಕಷ್ಟ ಇತ್ತು ಯಾತ್ರೆ ಮಾಡೋದು. ಅಂಥದ್ರಲ್ಲಿ ಅವರೆಲ್ಲ ಯಾತ್ರೆ ಮಾಡಬೇಕು ಅಂತ ತೀರ್ಮಾನ ಮಾಡಿ ಆ ತಯಾರಿ ಓದುವುದೇ ಒಂದು ಬಹಳ ಒಳ್ಳೆಯ ಅನುಭವ. ಯಾತ್ರೆ ಆರಂಭ ಆಗುತ್ತೆ. ಬೇರೆ ಬೇರೆ ರಾಜ್ಯಗಳಿಗೆ ಹೋಗ್ತಾರೆ. ಅಲ್ಲಲ್ಲಿ ಪುಣ್ಯಕ್ಷೇತ್ರಗಳನ್ನ ಸಂದರ್ಶನ ಮಾಡ್ತಾರೆ. ಪೂರಿ ಜಗನ್ನಾಥ, ಆನಂತರ ಕಾಶಿಗೆ ಬರ್ತಾರೆ. ಕಾಶಿಯಲ್ಲಿ ಬಂದ ಕೂಡಲೇ ಅಲ್ಲಿ ನಡೆಯುವಂತ ಘಟನೆಗಳು, ಆ ಆಧ್ಯಾತ್ಮಿಕ ಪ್ರಭಾವಳಿ, ಇದನ್ನ ವರ್ಣಿಸುವ ರೀತಿ ಅದ್ಭುತವಾಗಿದೆ. ಪ್ರತಿಯೊಬ್ಬ ಯಾತ್ರಿಕರ ಮನಸ್ಸಿನ ಮೇಲೂ ಕಾಶಿ ಪ್ರಭಾವ ಬೀರುತ್ತೆ. ಕಾಶಿಯನ್ನ ಮುಗಿಸಿ ಕೊನೆಗೆ ಬದ್ರಿನಾಥಕ್ಕೆ ಹೋಗ್ತಾರೆ. ತುಂಬಾ ಕಷ್ಟ ಇರುತ್ತೆ. ಇಡೀ ತಂಡದ ಜವಾಬ್ದಾರಿ ಭುಜಂಗಾಚಾರ್ಯರ ಮೇಲಿರುತ್ತೆ. ಹಣಕಾಸಿನ ಕೊರತೆ ಆಗುತ್ತೆ. ಆದ್ರೆ ಅವ್ರಿಗೆ ಅದಮ್ಯ ನಿಷ್ಠೆ ಇರುತ್ತೆ. ಯಾತ್ರೆ ಮುಗಿಸ್ಲೇಬೇಕು, ಪರಮಾತ್ಮ ಅದನ್ನ ನಡೆಸ್ತಾನೆ. ತಾಯಿ ಮಗನಿಗೆ ಎದೆಗುಂದದಂತೆ ಹೇಳ್ತಾ ಇರ್ತಾರೆ, ಪರಮಾತ್ಮ ಕೊಡ್ತಾನೆ, ಯಾತ್ರೆ ಮುಂದುವರಿಸೋಣ ಅಂತ. ಆ ಇಬ್ಬರ ನಡುವಿನ ಆ ಸಂವಾದ, ಅದರಲ್ಲಿ ಬಹಳ ಒಳ್ಳೆಯ ಅಂಶಗಳಿವೆ. ಇನ್ನೊಂದು ಘಟನೆ ನಡೆಯುತ್ತೆ. ಇನ್ನೇನು ಬದ್ರಿನಾಥ ನೋಡುವ ಹೊಸ್ತಿಲಲ್ಲಿರ್ತಾರೆ. ಆಗ ಅಲ್ಲಿ ಮಾತಾಡ್ಕೋತಾರೆ ಒಬ್ರು ಯಾತ್ರಿಕರು ಹೇಳ್ತಾರೆ, ಅಪ್ಪ ಬದ್ರಿನಾಥ ಇಷ್ಟು ಮ್ಯಾಲೆ ಯಾಕಪ್ಪ ಬಂದು ಕೂತಿ? ಇನ್ನೊಬ್ರು ಹೇಳ್ತಾರೆ, ಕೈಗೆ ಸಿಗೋ ಹಾಂಗ ಇದ್ರ ಸದರ ಆಗತಿದ್ದ, ಅದಕ್ಕ ಇಂತಲ್ಲೇ ಬಂದು ಕೂತಾನ, ಒಂದು ಜನ್ಮಕ್ಕ ಒಮ್ಮೆ ದರ್ಶನ ಆಗಬೇಕು ಹಾಂಗ. ಅಂದ್ರೆ ಎಷ್ಟು ಇದರಲ್ಲಿ ಒಳಾಡ್ತಾ ಇದೆ ನೋಡಿ. ಈ ರೀತಿ ಹಲವಾರು ವಿಚಾರಗಳು ಕಾದಂಬರಿ ಮೇಲ್ನೋಟಕ್ಕೆ ಸರಾಗವಾಗಿ ಹರಿತಾ ಇರುತ್ತೆ. ಆದ್ರೆ ಅದರಲ್ಲಿ ಸುಪ್ತವಾಗಿ ಇಂಥ ಆಧ್ಯಾತ್ಮಿಕ ವಿಚಾರಗಳು ಕಾದಂಬರಿಯಲ್ಲಿ ಸೇರ್ಕೊಂಡಿದೆ. ಇದನ್ನ ಓದಿದಾಗ ಓದುಗನಿಗೆ ಏನೋ ಒಂದು ಹೊಸ ಅನುಭವ ಆಗುತ್ತೆ, ಏನೋ ಒಳ್ಳೆ ವಿಚಾರಗಳನ್ನ ತಿಳಿದುಕೊಂಡಂತಹ ಭಾವನೆ ಮೂಡುತ್ತೆ. ಇದು ಕಾದಂಬರಿಯ ಮುಖ್ಯ ಕೆಲಸ. ಈ ಕಾದಂಬರಿ ಆ ಕೆಲಸವನ್ನ ಮಾಡಿದೆ. ಕೊನೆಗೆ ಬದ್ರಿನಾಥ ಯಾತ್ರೆ ಮುಗಿಸ್ತಾರೆ. ನಂತರ ಮತ್ತೆ ಭುಜಂಗಾಚಾರ್ಯರು ಇನ್ನೊಂದು ಕೆಲಸಕ್ಕಾಗಿ ಮಳಖೇಡಕ್ಕೆ ಹೋಗ್ತಾರೆ. ಅಲ್ಲಿ ಮಠದ ಕೆಲಸವನ್ನ ಮಾಡ್ತಾರೆ. ಹೀಗೆ ಅವರು ಮಾಡದ ಕೆಲಸವಿಲ್ಲ, ಆದರೆ ಎಲ್ಲಾ ಕೆಲಸವನ್ನ ಆ ಧರ್ಮದ ತಳಹದಿ ಮೇಲೆ ಮಾಡ್ತಾರೆ. ಅವ್ರಿಗೆ ನಂಬಿಕೆ ಇರುತ್ತೆ, ಶ್ರದ್ಧೆ ಇರುತ್ತೆ, ನಿಷ್ಠೆ ಇರುತ್ತೆ.
ಆ ಸಂದರ್ಭಗಳು ಹೇಗೆ ಭುಜಂಗಾಚಾರ್ಯ ಅನ್ನುವಂಥ ವ್ಯಕ್ತಿಯನ್ನ ರೂಪಿಸುತ್ತೆ, ಅವರನ್ನ ಸ್ಥಿತಪ್ರಜ್ಞನನ್ನಾಗಿ ಮಾಡುತ್ತೆ ಅನ್ನೋದು ಕಾದಂಬರಿಯ ಮೂಲ ಆಶಯ. ಅಸಾಧಾರಣ ಧಾರಣ ಶಕ್ತಿ ಭುಜಂಗಾಚಾರ್ಯರಿಗಿರುತ್ತೆ. ಬರಹಗಾರ್ತಿ ದೀಪಾ ಜೋಶಿ ಅವರು ಆ ಇಡೀ ಪಾತ್ರಕ್ಕೆ ಇರುವ ಎಲ್ಲಾ ಆಯಾಮಗಳನ್ನ ಹೇಳ್ತಾ ಹೋಗ್ತಾರೆ. ಎಲ್ಲೂ ಕೂಡ ಅದನ್ನ ಕಡಿತ ಮಾಡಿಲ್ಲ. ಆ ಪಾತ್ರಗಳಿಗೆ ಏನು ಬೇಕೋ ಎಲ್ಲವನ್ನ ವಿಸ್ತರಿಸ್ಕೊಂಡು ಹೋಗಿ ಅವರು ತೋರಿಸಿದ್ದಾರೆ. ಅದಕ್ಕೆ ಈ ಕಾದಂಬರಿಯ ಹಲವಾರು ಪಾತ್ರಗಳು ನೆನಪಿನಲ್ಲಿ ಉಳಿಯುತ್ತೆ. ಒಬ್ಬ ಲೇಖಕ ಅಥವಾ ಲೇಖಕಿ ತಾನು ಬೆಳೆದು ಬಂದ ಪರಿಸರವನ್ನ, ಆ ಸಂಸ್ಕೃತಿಯನ್ನ ಕೃತಿ ಮೂಲಕ ತರಬೇಕು ಅನ್ನುವ ಒಂದು ತುಡಿತ ಇಟ್ಕೊಂಡಿರ್ತಾರೆ. ಅಂತ ಒಂದು ದೊಡ್ಡ ಪರಂಪರೆಯೇ ಕನ್ನಡ ಸಾಹಿತ್ಯಕ್ಕಿದೆ. ಇಲ್ಲೂ ಕೂಡ ದೀಪಾ ಜೋಶಿ ಅವರು ತಾನು ಬೆಳೆದು ಬಂದ ಆ ಸಂಸ್ಕೃತಿಯನ್ನ ಬಹಳ ಹೃದಯಂಗಮವಾಗಿ ಪ್ರೇಕ್ಷಕರ ಮುಂದೆ ತೆರೆದಿಟ್ಟಿದ್ದಾರೆ. ಅಂದ್ರೆ ಆ ನಿಕಟ ವೃತ್ತವನ್ನ ಓದುಗರಿಗೆ ಅವರು ಉಣಬಡಿಸಿದ್ದಾರೆ. ಅದು ಅವರ ಪ್ರತಿಭೆಗೆ ಹಿಡಿದ ಒಂದು ಕನ್ನಡಿ. ಬಹಳ ಅಚ್ಚರಿ ಹುಟ್ಟಿಸುವಂಥದ್ದೇನೆಂದ್ರೆ, ಇದು ದೀಪಾ ಜೋಶಿ ಅವರ ಮೊದಲನೇ ಕಾದಂಬರಿ. ಮೊದಲನೇ ಕಾದಂಬರಿಗೆ ಇಂತಹ ಒಂದು ಪ್ರೌಢ ಬರವಣಿಗೆ ಅವರಿಗೆ ಸಾಧ್ಯ ಆಗಿದೆ. ಆ ಕಾದಂಬರಿಯ ಹರಹು, ಆ ವಿಸ್ತಾರ, ಎಂಥ ಒಳ್ಳೆ ಅಂಶಗಳೆಲ್ಲ ಕಾದಂಬರಿಯಲ್ಲಿ ಅಡಕವಾಗಿದೆ. ಮೊದಲ ಪ್ರಯತ್ನದಲ್ಲೇ ಇದು ಅವರಿಗೆ ಸಾಧ್ಯ ಆಯ್ತಲ್ಲ ಅನ್ನೋ ಒಂದು ಆಶ್ಚರ್ಯ ಓದುಗನಲ್ಲಿ ಮೂಡುತ್ತೆ. ಬರಹಗಾರ್ತಿ ದೀಪಾ ಜೋಶಿ ಅವರಿಗೆ ಇಂತಹ ಒಂದು ಒಳ್ಳೆ ಕಾದಂಬರಿ ಕೊಟ್ಟಿದ್ದಕ್ಕೆ ಅಭಿನಂದನೆಗಳು. ಅವರಿಂದ ಈ ರೀತಿಯ ಇನ್ನೂ ಅನೇಕ ಮೌಲಿಕ ಕೃತಿಗಳು ಬರಲಿ ಅಂತ ನಾನು ಹಾರೈಸ್ತೇನೆ. ಸಾಧ್ಯ ಆದರೆ ನೋಡುಗರು ಈ ಪುಸ್ತಕವನ್ನ ಕೊಂಡು ಓದಿ. ಒಂದು ಮಾತು, ಈ ಉತ್ಕ್ರಾಂತಿಯ ಕತೆ ಅಂತ ಇದೆ. ಆ ಉತ್ಕ್ರಾಂತಿ ಏನು? ಕಾದಂಬರಿ ಆರಂಭ ಆದಾಗ ಅಲ್ಲೊಂದು ಅನಿರೀಕ್ಷಿತ ಘಟನೆ ಆಗತ್ತೆ. ಆ ಅನಿರೀಕ್ಷಿತ ಘಟನೆಯ ಕಾದಂಬರಿಯ ಕೊನೆಗೆ ಇನ್ನೊಂದು ಘಟನೆ ನಡೆಯುತ್ತೆ. ಅದೆರಡಕ್ಕೂ ಬರಹಗಾರ್ತಿ ಅದನ್ನ ಜೋಡಿಸ್ತಾರೆ. ಆ ಜೋಡಣೆ ಇದೆಯಲ್ಲ, ಬಹಳ ಚೆನ್ನಾಗಿದೆ. ಆ ಕಾದಂಬರಿಯ ಆ ಪರಿಣಾಮವನ್ನ ಅದು ದ್ವಿಗುಣಗೊಳಿಸುತ್ತೆ. ತುಂಬಾ ಖುಷಿಪಟ್ಟು ಓದಿದಂತಹ ಕಾದಂಬರಿ ಇದು. ಕನ್ನಡ ಸಾಹಿತ್ಯ ಲೋಕದಲ್ಲಿ ಈ ರೀತಿ ಅನೇಕ ಒಳ್ಳೆ ಕಾದಂಬರಿಗಳು ಪ್ರತಿ ತಿಂಗಳು ಬಿಡುಗಡೆ ಆಗುತ್ತೆ. ಹೊಸ ಲೇಖಕ ಲೇಖಕಿಯರು ಮುನ್ನೆಲೆಗೆ ಬರ್ತಾ ಇದ್ದಾರೆ. ಒಬ್ಬ ಕನ್ನಡ ಸಾಹಿತ್ಯಾಭಿಮಾನಿಗೆ ಇದು ಬಹಳ ಸಂತೋಷ ತರುವ ವಿಚಾರ. ಸಂಚಿಕೆ ನೋಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು.